Karavali nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ. ಮೊದಲಿಗೆ ಮುಖ್ಯಾಂಶಗಳು. ನೀರಿನ ಪೈಪ್ಲೈನ್ ಹೋಯಿತು, ರಸ್ತೆಯೂ ಹಾಳಾಯಿತು, ಸಾರ್ವಜನಿಕರ ಜೀವಕ್ಕೆ ಬೆಲೆ ಇಲ್ವಾ? ಹೊಸ ಸಂಜೆ ಬಳಗದಿಂದ ಸಾಧಕ ವಿದ್ಯಾರ್ಥಿನಿ ವಿಜೇತಾ ಪೈಗೆ ಸನ್ಮಾನ. ಹೆಬ್ರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆಯಿತು ಉಪನ್ಯಾಸ.
ಮಹಾತ್ಮ ಗಾಂಧೀಜಿಯವರ ಜೀವನ ಮೌಲ್ಯಗಳು ಉಪನ್ಯಾಸ ಕಾರ್ಯಕ್ರಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹೆಬ್ರಿ ಶಿಕ್ಷಣ ಸಂಸ್ಥೆಯ ಐಕ್ಯೂಎಸ್ಸಿ ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ಸಹಯೋಗದಲ್ಲಿ ನಡೆಯಿತು. ಗಾಂಧಿ ಭಾರತ ಶತಮಾನೋತ್ಸವ ಪ್ರಯುಕ್ತ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜು ಉಡುಪಿ ಇಲ್ಲಿಯ ನಿವೃತ್ತ ರಾಜ್ಯಶಾಸ್ತ್ರ ಉಪನ್ಯಾಸಕ ದಯಾನಂದ ಡಿ ಕಿಡಿಯೂರು ಉಪನ್ಯಾಸ ನೀಡಿದರು. ಪ್ರಾಂಶುಪಾಲ ಡಾಕ್ಟರ್ ವಿದ್ಯಾಧರ ಹೆಗ್ಡೆ ಅಧ್ಯಕ್ಷತೆ ವಹಿಸಿದರು. ಗಾಂಧಿ ಜೀವನ ಮೌಲ್ಯಗಳ ವಿಷಯ ಕುರಿತ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಗಣೇಶ್ ಎಸ್, ಸಂಘದ ವಿದ್ಯಾರ್ಥಿ ಸದಸ್ಯರಾದ ಕುಮಾರಿ ಶೀತಲ್ ನಂದನ್ ಹಾಗೂ ಕುಮಾರಿ ಅಮೃತ ಅವರು ಉಪಸ್ಥಿತರಿದ್ದರು. ಸಂಚಾಲಕಿ ಜ್ಯೋತಿ ಪ್ರಸ್ತಾವನೆಗೈದರು. ಕುಮಾರಿ ಶ್ವೇತಾ ಸಂಪನ್ಮೂಲ ವ್ಯಕ್ತಿಗಳನ್ನು ಪರಿಚಯಿಸಿದರೆ ಕುಮಾರಿ ಶ್ರೀಲತಾ ವಂದಿಸಿದರು. ಕುಮಾರಿ ಶ್ರಾವಣಿ ತಂಡದವರು ಪ್ರಾರ್ಥಿಸಿದರು. ಅಮರ್ ನಿರೂಪಿಸಿದರು. ತಂತ್ರಜ್ಞಾನ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ಮೂಡುಬಿದ್ರೆಯ ಮೈಟ್ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿನಿ ವಿಜೇತಾ ಪೈ ಅವರನ್ನು ಹೊಸ ಸಂಜೆ ಬಳಗದಿಂದ ಸನ್ಮಾನಿಸಲಾಯಿತು. ಜೀವನದಲ್ಲಿ ಯಶಸ್ಸು ಬರಬೇಕಿದ್ರೆ ಸಂಕಲ್ಪ ಮತ್ತು ಸಾಧನೆಯ ಛಲ ಅತ್ಯಂತ ಅವಶ್ಯಕ. ಶ್ರದ್ಧೆ ಇದ್ದಾಗ ಸಿದ್ಧಿ ದೊರಕುತ್ತದೆ ಎಂದು ಅಧ್ಯಕ್ಷತೆ ವಹಿಸಿದ್ದ ಬೆಳ್ತಂಗಡಿಯ ಪುಷ್ಪಗಿರಿ ಶ್ರೀದೇವಿ ನೆರವಿನ ನೆರಳು ಸೇವಾ ಪ್ರತಿಷ್ಠ ಕಿರಣಚಂದ್ರ ಡಿ ಹೇಳಿದರು. ಮುಖ್ಯ ಅತಿಥಿಗಳಾಗಿ ರಿಕ್ಷಾ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ, ತಾಲೂಕು ಬಿಜೆಪಿ ವಕ್ತಾರ ರವೀಂದ್ರ ಮೊಯ್ಲಿ, ಹಿರಿಯಂಗಡಿ ಎಸ್ಎನ್ವಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಉಷಾ ಪಡಿವಾಳ್, ಉದ್ಯಮಿ ಚಂದ್ರಶೇಖರ್ ಹೆಗ್ಡೆ, ಸುಧಾಕರ್ ಪೈ, ಗಾಯತ್ರಿ ನಾಯಕ್, ಹೊಸ ಸಂಜೆ ಬಳಗದ ಅಧ್ಯಕ್ಷ ಆರ್ ದೇವರಾಯ ಪ್ರಭು, ವಿಜೇತ ಪೈ ಹೆತ್ತವರಾದ ಲಕ್ಷ್ಮೀಶ್ ಪೈ, ಅಕ್ಷತಾ ಪೈ ಉಪಸ್ಥಿತರಿದ್ದರು. ಶ್ವೇತಾ ಶೆಣೈ ಸ್ವಾಗತಿಸಿ ಅಭಿಜ್ಞಾ ಕಾರ್ಯಕ್ರಮ ನಿರ್ವಹಿಸಿದರು. ದತ್ತಾತ್ರೇಯ ಹಿರಿಯಂಗಡಿ ವಂದಿಸಿದರು. ಕಾರ್ಕಳ ಕಸಬಾ ವ್ಯಾಪ್ತಿಯ ಪೆರುವಾಜೆ ಎನ್ಆರ್ ರಸ್ತೆಯಲ್ಲಿ ಜಾರಿ ಮಾಡಿದ ನೀರಿನ ಪೈಪ್ಲೈನ್ ಕಾಮಗಾರಿ ಮುಗಿದಿದೆ. ಆದರೆ ಕಾಮಗಾರಿ ಮುಗಿದ ಬಳಿಕವೂ ರಸ್ತೆ ಸರಿಯಾಗಿ ದುರಸ್ತಿಗೊಳಿಸಿಲ್ಲ. ಇದರ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗಿದೆ. ಗಜರಿ ಆಸ್ಪತ್ರೆ ಹಾಗೂ ಶಾಲೆ ಕಾಲೇಜುಗಳಿಗೆ ಸಂಪರ್ಕ ಕಲ್ಪಿಸುವ ಈ ಪ್ರಮುಖ ರಸ್ತೆಯಲ್ಲಿ ವಾಹನ ಸಂಚಾರವು ಕಷ್ಟವಾಗಿದೆ. ಡಾಮರಿಲ್ಲದ ರಸ್ತೆ ಹೊಂಡಗಳು ವಿಶೇಷವಾಗಿ ಹಾಲಿನ ಡೈರಿ ಬಳಿ ಮಹಿಳಾ ಸವಾರರಿಗೆ ನಿತ್ಯದ ಕಿರುಕುಳ ನೀಡ್ತಿದೆ. ಹಲವು ಮಂದಿ ಹೊಂಡದಲ್ಲಿ ಬಿದ್ದು ಗಾಯಗೊಂಡ ಘಟನೆಗಳು ವರದಿಯಾಗಿದೆ. ಆಂಬ್ಯುಲೆನ್ಸ್ ಹಾಗೂ ಶಾಲಾ ವಾಹನಗಳಿಗೂ ಈ ರಸ್ತೆ ಕಂಟಕವಾಗಿ ಪರಿಣಮಿಸಿದೆ. ಸ್ಥಳೀಯ ವಾರ್ಡ್ ಸದಸ್ಯರು ಈ ಬಗ್ಗೆ ಗಂಭೀರವಾಗಿ ಗಮನಹರಿಸಿ ಸಂಬಂಧಿತ ಇಲಾಖೆಗೆ ಪತ್ರ ನೀಡಿ ತ್ವರಿತ ಕಾಮಗಾರಿ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸಾರ್ವಜನಿಕರ ಸುರಕ್ಷತೆಗಾಗಿ ತಕ್ಷಣವೇ ರಸ್ತೆ ಡಾಮರೀಕರಣ ಮಾಡುವಂತೆ ಅವರು ಒತ್ತಾಯಿಸಿದ್ದಾರೆ.
ಮಾನವನ ಅತಿರೇಕ ಮತ್ತು ಯೋಜನೆಯ ಕೊರತೆ, ಇದರ ಪರಿಣಾಮವಾಗಿ ನೀರಿನ ಅಭಾವ ಹೆಚ್ಚುತ್ತಿದೆ. ಕೆರೆ ಬಾವಿಗಳ ಸಂರಕ್ಷಣೆಯನ್ನೇ ನಾವು ಮರೆತಿದ್ದೇವೆ. ಹನಿ ನೀರಿಗೂ ಮೊರೆಯಿಡಬೇಕಾದ ಪರಿಸ್ಥಿತಿ ಮೂಡಬಹುದು. ಆದರೆ ಇವೆಲ್ಲದರ ನಡುವೆ ಹುಟ್ಟಿದ ಆಸೆಯೊಂದು, ಪಾಳು ಬಿದ್ದ ಕೆರೆಯಲ್ಲಿ ಪುಟಿದ ಚಿಗುರೊಂದು ಇಲ್ಲಿದೆ. ಪಾಳು ಕೆರೆಯ ಪಾಳೆಯಲ್ಲಿ ಜಲಜೀವನದ ಹೊಸ ಕಿರಣ, ಒಂದು ಕೆರೆಯ ಕತೆ. ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಹೌದು, ಇದು ಕಾರ್ಕಳ ತಾಲೂಕಿನ ಮರ್ಣೆ ಗ್ರಾಮದ ಎಣ್ಣೆಹೊಳೆ ಅಮೃತನಗರದ ಕೆರೆಯ ಕತೆ. ಇಲ್ಲಿ ಶತಮಾನಗಳ ಹಿಂದಿನ ಪುರಾತನ ಕೆರೆಯೊಂದಿತ್ತು. ಬಳ್ಳಿಕಂಬಳ, ಕಡಂಬೆಟ್ಟು, ಕೋರಿಪಲ್ಕೆ, ಬಳ್ಳಿಬೆಟ್ಟು ಈ ಅರಣ್ಯ ಪ್ರದೇಶಗಳಿಂದ ಹರಿದು ಬರುವ ನೀರು ಈ ಕೆರೆ ಪೂರ್ಣವಾಗ್ತಿತ್ತು. ಒಂದು ಕಾಲದಲ್ಲಿ ಈ ಕೆರೆ ಕೆಂಜಿಲ, ಪುಳೆದು, ಕುಮೇರಿ ಸೇರಿದಂತೆ 500 ಮನೆಗಳಿಗೆ ಕುಡಿಯುವ ನೀರಿನ ಕೃಷಿಗೂ ಆಶ್ರಯವಾಗಿತ್ತು. ಆದರೆ ಕಾಲಕ್ರಮೇಣ ನಿರ್ಲಕ್ಷ್ಯದಿಂದಾಗಿ ಈ ಕೆರೆ ಪಾಳು ಬಿತ್ತು, ಅಂತರ್ಜಲ ಕುಸಿಯಿತು. ಇದರಿಂದ ಪರಿಸರಕ್ಕೂ ಹಾನಿಯಾಗಿದೆ. ಇದೀಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ನಮ್ಮ ಗ್ರಾಮ ನಮ್ಮ ಕೆರೆ ಯೋಜನೆಯಡಿ ಕೆರೆಯನ್ನು ಪುನಶ್ಚೇತನಗೊಳಿಸಲಾಗ್ತಿದೆ.
ರೈತರು ಮಣ್ಣನ್ನು ತಗೊಂಡು ತಮ್ಮ ಜಮೀನಿಗೆ ಅತ್ಯಂತ ಬಹಳ ಪ್ರೀತಿಯಿಂದ ಅವರೇ ಹಾಕೊಳ್ತಾ ಇದ್ದಾರೆ. ವಿಶೇಷವಾಗಿ ಜಾಗ ಸಮತಟ್ಟು ಮಾಡುವಂಥ ಸ್ಥಳಗಳಿಗೆ ಈ ಮಣ್ಣು ಇವತ್ತು ಉಪಯೋಗ ಆಗ್ತದೆ. ಸಾಧಾರಣ ಒಂದು 16-17 ವರ್ಷದಿಂದ ಮಣ್ಣು ತೆಗೆದಿದ್ದಂಥ ಕೆರೆಗೆ ಪೂಜ್ಯರು ನಮ್ಮೂರ ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಈ ವರ್ಷದಲ್ಲಿ 4ನೇ ಕೆರೆಯನ್ನು ನಾವು ಅಭಿವೃದ್ಧಿ ಮಾಡ್ತಾ ಇದ್ದೇವೆ.
ಸ್ಥಳೀಯರ ಸಹಕಾರ, ಮರ್ಣೆ ಗ್ರಾಮ ಪಂಚಾಯತ್ನ ಬೆಂಬಲ ಈ ಪಾಳು ಕೆರೆಗೆ ಹೊಸ ಪ್ರಾಣ ಒದಗಿಸಿದೆ.
ಇಲ್ಲಿ ಕೃಷಿ ಎಲ್ಲ ಮಾಡ್ತಾಯಿದ್ರು ಅಂತ ಕಾಣ್ತದೆ. ನಮ್ಗೆ ಗೊತ್ತಿಲ್ಲ, ನಮ್ಮ ಅಪ್ಪನವರು ಹೇಳಿದ್ದು. ಈ ಕೆರೆಯಿಂದ ಮುಂಚೆ ನೀರು ಹೋಗ್ತಾ ಇತ್ತು, ಮೂರು ಬೆಲೆ ಎಲ್ಲ ಮಾಡ್ತಾಯಿದ್ರು ಅಂತ ಆಯಿತು. ಕಾಲಕ್ರಮೇಣ ಅದು ಮಣ್ಣೆಲ್ಲ ಬಂದು ಎಲ್ಲ ತುಂಬಿ ಹೋಗಿದೆ. ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಂದ.
ಗ್ರಾಮಾಭಿವೃದ್ಧಿದ ನೆಟ್ಟು ಮೈನ್ ಸಹಕಾರ ಆತನಿಗೆ ಅಂಚನೆ ಜನಕಲ್ನ ಬೇಡಿಕೆಲ್ಲ ದಾಯೆಪನ್ನಗ ಸ್ತ್ರೀಶಕ್ತಿ ಅಂಚನೆ ನವೋದಯ ಗುಂಪಾದಿಪ್ಪು, ಧರ್ಮಸ್ಥಳ ಸ್ತ್ರೀಶಕ್ತಿ ಗುಂಪಾದಿಪ್ಪು, ಮುಲ್ಪದ ಅನೇಕ ಸಂಘ ಸಂಸ್ಥೆಗಳ ನೆಕ್ ಪೂರ ಜನರ ಭೇದ ಭಾವದ ಅಂತೇಳಿ ಒಂಜಿ ಹುಮ್ಮಸ್ಸು ಕೊಡ್ತೇವೆ. ಅಂಚದ ನಾಲ್ನ ಒಂಜಿ ಅಭಿವೃದ್ಧಿ ಆವಡು, ಜನಕ್ಲೆಗ್ ಒಂಜಿ ಸಹಕಾರ ಆವಡು ಎನ್ನೋಳದ ಗ್ರಾಮದ ಗ್ರಾಮಸ್ಥರನ್ನ ಒಂಜಿ ಬೇಡಿಕೆ.
ಇಂದು ಮತ್ತೆ ನೀರು ಸಮೃದ್ಧವಾಗುವ ಸನಿಹದಲ್ಲಿದೆ. ಕೆರೆಯ ಸುತ್ತ ವಾಕಿಂಗ್ ಟ್ರ್ಯಾಕ್ ನಿರ್ಮಿಸಲಾಗ್ತಿದೆ. ಕೆರೆಯ ಮಣ್ಣು ಫಲವತ್ತತೆಯಿಂದ ಕೂಡಿದ್ದು ಕೃಷಿಗೂ ಉಸಿರು ಸಿಕ್ಕಂತಾಗಿದೆ.
ಐಟೆ ಒಂದು ತಾದಿಲ ಇತ್ತು, ಕುರು ತಾದಿ ನಡ್ಕ ಬಾರ ದುಂಬು ನೆಟೆ ಮಣ್ಣದ ಮಾರ್ಗ. ಅವು ರಿಪೇರಿ ಮಲ್ಪುನ ಸಮ ಅಂಡ ಅಂದು ದುಂಬು ನೆಟೆ ಗುಡ್ಡೆನಿತ್ತು ಪೂರ ಅಂದು.
ಒಂದು ಮಣ್ಣೆಂಚ ಬತ್ತನ ಮೂಲು?
ಮಣ್ಣವು ದುಂಬು ಇತ್ತು ನಿಚೆ ಕೆರೆತ ಲಕ್ಕೆ ನಂಗೆ ಮದಗದ ಲಕ್ಕೆ ಮತ್ತೆ ಮತ್ತೆ ಬಳ್ಳ ಹೊರ್ಕೊಳತೆ ಹೆಚ್ಚು ಮತ್ತೆ ಮಣ್ಣು ದಿಂಜಿದ್ದು ಬತ್ತು ಉಂದಾಯಿ ಅಂದು.
ಕೆರೆಕಂದೆ ಮಲ್ಪುನ ಜಾಗ.
ಈ ಯೋಜನೆಯ ಫಲವಾಗಿ ಭವಿಷ್ಯದಲ್ಲಿ ಅಂತರ್ಜಲ ಮಟ್ಟ ಏರಿಕೆ, ಕೃಷಿಗೆ ನೆರವು, ಕುಡಿಯುವ ನೀರಿನ ಸುಲಭತೆ ಇವೆಲ್ಲವೂ ಅಚ್ಚುಕಟ್ಟಾಗಿ ಸಾಧ್ಯವಾಗಲಿದೆ. ಪರಿಸರ ಉಳಿಸಿ, ನದಿ ಕೆರೆ ಬಾವಿ ಬೆಳೆಸಿ ಅನ್ನೋ ಈ ಜನಪದದ ಸಾರವನ್ನು ಮತ್ತೆ ಜೀವಂತಗೊಳಿಸಿರುವ ನಮ್ಮ ಗ್ರಾಮ ನಮ್ಮ ಕೆರೆ ನಿಜಕ್ಕೂ ಎಲ್ಲೆಡೆ ಪ್ರತಿರೂಪವಾಗಲಿ ಅಂತ ಕೇಳಿಕೊಳ್ಳೋಣ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali nadi ಪ್ರತಿದಿನ ರಾತ್ರಿ 8:30ಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.